ಗೈಸ್, ನಾನು ಇವತ್ತು ಗ್ರೀನ್ ಚಿಕನ್ ಗ್ರೇವಿ ಮಾಡೋಣ ಅಂತ ನೋಡ್ತಾ ಇರ್ಬೋದು. ಮೊದಲೇದಾಗಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಹಾಗೆ ಹಸಿರು ಮೆಣಸಿನ್ಕಾಯಿ, ಪುದೀನ ಮತ್ತು ಈರುಳ್ಳಿ. ಹಾಗೆ ಮಸಾಲೆ ಬಂದು ಜೀರಿಗೆ, ಚಕ್ಕೆ, ಕಾಳುಮೆಣಸು, ಏಲಕ್ಕಿ ಒಂದು 3, ಮತ್ತು ಲವಂಗ, ಹಾಗೆ 2 ಗೋಡಂಬಿ. ನಾನು ಚಿಕನ್ ಕ್ವಾಂಟಿಟಿ ಕಡಿಮೆ ಇರೋದ್ರಿಂದ ನಾನು ಚಿಕನ್ ಇದು ಮಸಾಲೆನ ಕಡಿಮೆ ತೊಗೊಂಡಿದ್ದೀನಿ. ನೀವು ಚಿಕನ್ ಕ್ವಾಂಟಿಟಿನ ನೋಡಿ ಮಸಾಲೆನ ರೈಸ್ ಮಾಡ್ಕೊಬೋದು. ಹಾಗೆ ಸ್ವಲ್ಪ ಒಗ್ಗರಣೆಗೆ ಈರುಳ್ಳಿನ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಚಿಲ್ಲಿ ಪೌಡ್ರು ಮತ್ತು ಒಂದು ಕಾಲು ಚಮಚ ಧನಿಯಾ ಪೌಡ್ರು. ಚಿಲ್ಲಿ ಪೌಡರು ಆಪ್ಷನಲ್ಲು, ಬೇಕು ಅಂದವರು ಹಾಕೊಬೋದು, ಇಲ್ಲ ಅಂದರೆ ಬೇಡ. ಇದು ಗ್ರೀನ್ ಚಿಲ್ಲಿ ಗ್ರೇವಿ ಆಗಿರೋದ್ರಿಂದ ನಾನು ಎಲ್ಲದನ್ನು ಗ್ರೀನ್ ತೊಗೊಂಡ್ರೆ ಹಸಿರು ಮೆಣಸಿನ್ಕಾಯಿ, ಪುದೀನ, ಹಾಗೆ ಕೊತ್ತಂಬರಿ ಎಲ್ಲ ಗ್ರೀನ್ ತೊಗೊಂಡಿದ್ದೀನಿ. ಟೇಸ್ಟಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಇದು ಚಿಲ್ಲಿ ಪೌಡ್ರು ತೊಗೊಂಡಿರೋದು. ಧನಿಯಾ ಪೌಡ್ರು 1-1.5 ಚಮಚಷ್ಟು ತೊಗೊಳ್ಳಿ. ನಿಮ್ಮ ಚಿಕನ್ ಕ್ವಾಂಟಿಟಿನ ನೋಡಿ ನೀವು ತೊಗೊಳ್ಳಿ ಗೈಸ್. ನಾನು ಎಕ್ಸ್ಟ್ರಾ ಯಾವುದೇ ರೀತಿ ಮಸಾಲೆನ ಆ್ಯಡ್ ಮಾಡ್ತಿಲ್ಲ. ಚಿಕನ್ ಮಸಾಲ ಆಗಿರ್ಬೋದು, ಗರಂ ಮಸಾಲ ಆಗಿರ್ಬೋದು, ಯಾವುದೇ ರೀತಿ ನಾನು ಮಸಾಲೆನ ಆ್ಯಡ್ ಮಾಡ್ತಿಲ್ಲ ಗೈಸ್. ಬನ್ನಿ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಇಷ್ಟನ್ನು ಕೂಡ ಪೇಸ್ಟ್ ಮಾಡ್ಕೊಳ್ಳೋಣ. ರುಬ್ಬೋದಕ್ಕೆ ಅಂತ ಹಾಕೊತಿದ್ದೀನಿ ಕೊತ್ತಂಬರಿ, ಹಾಗೆ ಪುದೀನ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ, ಹಾಗೆ ಹೆಚ್ಚಿರೋ ಅಂಥ ಈರುಳ್ಳಿ. ಈಗ ಇಷ್ಟು ಮಸಾಲೆಯನ್ನು ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ. ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ಳಿ. ಈಗ ನೀರು ಹಾಕ್ಕೊಳ್ತೀನಿ ಸ್ವಲ್ಪ. ನೀರನ್ನ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ ಸ್ವಲ್ಪ.
ಗೈಸ್, ಇಷ್ಟು ಚಿಕನ್ ತಗೊಂಡಿದ್ದೀನಿ. ಇದು ಆಲ್ಮೋಸ್ಟ್ ಅಲ್ಲೂ 1-1.25 kg ಅಷ್ಟಿದೆ. ನೋಡ್ತಾ ಇರ್ಬೋದು. ನೀಟಾಗಿ ತೊಳೆದೆಲ್ಲ ನೀಟಾಗಿ ಇಟ್ಕೊಂಡಿದ್ದೀನಿ. ಗೈಸ್, ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಸಿಂಪಲ್ ಆಗಿರುತ್ತೆ, ಹಾಗೆ ಟೇಸ್ಟಾಗಿ ಕೂಡ ಇರುತ್ತೆ. ಗ್ರೀನ್ ಚಿಕನ್ ಗ್ರೇವಿ ಆಗಿರೋದ್ರಿಂದ ಸಾಮಾನ್ಯ ಎಲ್ಲ ಗ್ರೀನಾಗಿ ಇರುತ್ತೆ. ಎಲ್ಲ ರುಬ್ಬಿ ಮಾಡಿರೋ ಅಂಥದ್ದು.
ಹಾಗೆ ಹೆಚ್ಚಿರೋ ಅಂಥ ಈರುಳ್ಳಿ,
ಈರುಳ್ಳಿ ಬಾಡಿದ ನಂತರ ರುಬ್ಬಿರೋ ಅಂಥ ಪೇಸ್ಟ್ನ ಹಾಕಬೇಕು. ಇದು ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಬಾಡಲಿ ಮಸಾಲೆ. ಎಲ್ಲ ನೀಟಾಗಿ ಕೈಯಾಡಿ ಸ್ವಲ್ಪ ಹಸಿ ವಾಸನೆ ಹೋಗೋ ಥರ ನೀಟಾಗಿ ಅದು ಕುದಿಬೇಕು. 2 ನಿಮಿಷ ಈ ಥರ ಮುಚ್ಚಿ. ಮಸಾಲೆ ನೀಟಾಗಿ ಇದರಲ್ಲಿ ಎಣ್ಣೆಲಿ ಬಾಡಲಿಲ್ಲ ಅಂದರೆ ಸ್ವಲ್ಪ ಖಾರ ಖಾರ ಟೈಪ್ ಆಗುತ್ತೆ. ಅಂದರೆ ಮಸಾಲೆ ಚಿಕನ್ನು ಕೂಡ ನೀಟಾಗಿ ಹತ್ಕೊಳ್ಳಲ್ಲ. ಸೊ ಹಾಗಾಗಿ ಮಸಾಲೆ ಸ್ವಲ್ಪ ನೀಟಾಗಿ ಬಿಟ್ಕೊಬಿಡಲಿ. ಇವಾಗ ಚಿಕನ್ನ ಸೇರಿಸ್ಕೊಳ್ಳೋಣ. ನೀಟಾಗಿ ತೊಳೆದಿಟ್ಕೊಂಡಿದ್ದೆ. ನನಗೆ ಕಾಲು ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ನಮ್ಮ ಮನೆಯವರು ಕಾಲನ್ನ ಎಕ್ಸ್ಟ್ರಾ ಹಾಕಿಸ್ಕೊಬರ್ತಾರೆ. ಉಪ್ಪು ಸೇರಿಸ್ಕೊಳ್ಳಿ ನೀಟಾಗಿ. ನೀಟಾಗಿ ಮಿಕ್ಸ್ ಮಾಡಿಬಿಡಿ. ನೀರನ್ನ ಈಗಲೇ ಸ್ವಲ್ಪನೂ ಸೇರಿಸ್ಬೇಡಿ, ಯಾಕಂದರೆ ಇದೇ ನೀರು ಬಿಟ್ಕೊಳುತ್ತೆ ಚೆನ್ನಾಗಿ. ಬಟ್ ಚೆನ್ನಾಗಿದು ಮಸಾಲೆ ಮತ್ತು ಚಿಕನ್ ಎರಡು ಚೆನ್ನಾಗಿ ಕುದಿಬೇಕು. 5 ಮಿನಿಟ್ಸು ಕ್ಲೋಸ್ ಮಾಡ್ತೀನಿ. ಈಗ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗವಾಗ ಈ ಥರ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಈಗ ನೋಡ್ತಿರ್ಬೋದು ಎಷ್ಟು ನೀರು ಬಿಟ್ಕೊಳ್ತಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕಿದು. ಚಪಾತಿ ಅಥವಾ ರೊಟ್ಟಿ. ನೋಡ್ಬೋದು, ನಾನು ನೀರೇ ಹಾಕಿಲ್ಲ ಸ್ವಲ್ಪನೂ. ಎಷ್ಟು ನೀಟಾಗಿ ನೀರು ಬಿಟ್ಕೊಂಡಿದೆ ನೋಡಿ.
ಪರ ಬೇಯ್ತಾ ಇದೆ. ಈಗ ಸ್ವಲ್ಪ ಮಸಾಲ ಸೇರಿಸಿದ್ರೆ, ಅಂದರೆ ಮಸಾಲ ಅಂದರೆ ಧನಿಯಾ ಪುಡಿ ಮತ್ತು ಖಾರದ ಪುಡಿ ಅಷ್ಟೇ. ಎಕ್ಸ್ಟ್ರಾ ಯಾವ ಮಸಾಲೆನೂ ಇದಕ್ಕೆ ಆ್ಯಡ್ ಮಾಡ್ತಿಲ್ಲ. ನಾನು ಸೇರಿಸ್ಕೊಳಲ್ಲ, ಬಟ್ ನೀವು ಅವಶ್ಯಕತೆ ಇದ್ದರೆ ಸೇರಿಸ್ಕೊಬೋದು. ನಾವು ಜಾಸ್ತಿ ಮಸಾಲೆ ನಾನು ಇಷ್ಟಪಟ್ಟರು ನಮ್ಮ ಮನೇಲಿ ಯಾರು ಇಷ್ಟಪಡಲ್ಲ ಮಸಾಲೆನ. ಸೊ ಹಾಗಾಗಿ ನಾನು ಮಸಾಲೆನ ಕಡಿಮೆ ಹಾಕ್ತಿರೋದು. ಫ್ರೆಂಡ್ಸ್, ಈಗ ಆಲ್ಮೋಸ್ಟ್ ಅಲ್ಲೆಲ್ಲ ಆಗಿದೆ ನೋಡಿ. ನಾನು ಸ್ವಲ್ಪ ನೀರನ್ನ ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ನನಗೆ ಗ್ರೇವಿ ಬೇಕು ಅಂತ, ರೈಸಿಗೆಲ್ಲ ಬೇಕಾಗುತ್ತೆ ಅಂತ. ಬೆಂದಿದೆ ಈಗ. ಇವಾಗ ಖಾರದ ಪುಡಿ ಮತ್ತು ಧನಿಯಾ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡ್ಮೇಲೆ ಒಂದು 5 ನಿಮಿಷ ಚೆನ್ನಾಗಿ ಇದು ಮಾಡಿಸಿ ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಲಿ. ಓಕೆ ಫ್ರೆಂಡ್ಸ್, ಈಗ ಆಲ್ಮೋಸ್ಟ್ ಅಲ್ಲೆಲ್ಲ ಆಯಿತು. ಇವಾಗ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಸ್ವಲ್ಪ ಸಾಲ್ಟು ಹಾಕ್ತೀನಿ. ಸ್ವಲ್ಪ ಸಪ್ಪೆ ಅನ್ನಿಸ್ತು, ಸೊ ಹಾಗಾಗಿ ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ನಿಂಬೆಹಣ್ಣನ್ನು ಲಾಸ್ಟ್ಗೆ ಸ್ವಲ್ಪ ರಸನ ಇದು ಮಾಡೋದು ಚೆನ್ನಾಗಿರುತ್ತೆ, ಬಟ್ ನನ್ನ ಹತ್ರ ನಿಂಬೆಹಣ್ಣಿಲ್ಲ, ಸೊ ಹಾಗಾಗಿ ಹಾಗೆ ಫೈನಲಿ ಮಿಕ್ಸ್ ಮಾಡಿಬಿಟ್ಟು ಈಗ ತುಪ್ಪ, ಮನೇಲೇ ಮಾಡ್ಕೊಂಡ್ರೆ ತುಪ್ಪ ಫ್ಲೇವರ್ಗೆ ತುಪ್ಪ. ಎಸ್, ಈಗೆಲ್ಲ ಆಲ್ಮೋಸ್ಟ್ ಎಲ್ಲ ಆಯಿತು, ಕಂಪ್ಲೀಟ್ ಮುಗಿದಿದೆ ಗೈಸ್. ಈಗ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಈಗ 2 ನಿಮಿಷ ಈ ಥರ ಕ್ಲೋಸ್ ಮಾಡಿ ಗೈಸ್. ಆಲ್ಮೋಸ್ಟ್ ಅಲ್ಲೆಲ್ಲ ಮುಗೀತು. ಈಗ ಊಟ ಮಾಡೋದೊಂದೇ ಬಾಕಿ ಇರೋದು. ಟೇಸ್ಟ್ ಹೆಂಗಿದೆ ಅಂತ ನಾನು ನಿಮಗೆ ಹೇಳ್ತೀನಿ. ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇದು ತುಂಬ ಸಿಂಪಲ್ ರೆಸಿಪಿ. ಸೊ ಹಾಗೆ ನೀವು ಕೂಡ ಮನೇಲಿ ಟ್ರೈ ಮಾಡಿ ಟೇಸ್ಟ್ ಹೆಂಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಸ್ವಲ್ಪ ಸ್ವಲ್ಪ ಒಂದಾಗ್ತಾರೆ. ತೆಲುಗರು, ಕನ್ನಡದವರು, ತಮಿಳಿನವರು, ಮಲಯಾಳಿಗಳು ಅವ್ರು ಭಾಳ.